ಅದರ ಪ್ರತಿಫಲವನ್ನು ಇವತ್ತು ರಾಜ್ಯ ರಾಜ್ಯ ನಮ್ಮ ಗಡಿ ಜ ಜಿಲ್ಲೆಗಳು, ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆ ಇರ್ಬೋದು, ಚಿತ್ತೂರು ಜಿಲ್ಲೆ ಇರ್ಬೋದು, ಇವತ್ತು ಉಣ್ತಾ ಇದ್ದಾವೆ. ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗಡಿಯಲ್ಲಿ ಕೃಷ್ಣಾ ನದಿ ಹರಿದು ಬಂದಿದೆ, ಎಲ್ಲ ಕೆರೆಗಳು ತುಂಬಿದ್ದಾವೆ, ಅಂತರ್ಜಲ ಮರುಪೂರ್ಣ ಆಗಿದೆ, ಕುಡಿಯಲಿಕ್ಕೆ ಶುದ್ಧವಾದಂಥ ನೀರು ಬರ್ತಾ ಇದೆ. ಆದರೆ ಅದರ ಜೊತೆಯಲ್ಲಿ ಆದಂಥ ನಮ್ಮ ಒಂದು ಕೃಷ್ಣಾ ಪೆನ್ನಾರ್ ಲಿಂಕ್ ಏನಿತ್ತು ಇದು ನೆನೆಗುದಿಗೆ ಬಿದ್ದಿದೆ, ಮೂಲೆ ಗುಂಪು ಮಾಡಿದ್ದಾರೆ. ಕಾರಣ ಏನು ಅಂದರೆ ಎತ್ತಿನ ಹೊಳೆಯಲ್ಲಿ ಸಾವಿರಾರು ಕೋಟಿ ಲೂಟಿ ಹೊಡೆಯುವಂಥ ಉದ್ದೇಶ ಇಟ್ಕೊಂಡಿರ್ತಕ್ಕಂಥ ಸರ್ಕಾರ ಇವತ್ತು ನಿಜವಾಗ್ಲೂ ನಮಗೆ ನೀರು ಕೊಡಬೇಕಾಗಿದ್ದಂಥ ಕೃಷ್ಣಾ ಯೋಜನೆಯನ್ನು ಇವತ್ತು ಕಸದ ಬುಟ್ಟಿಗೆ ಎಸೆದಿದ್ದಾರೆ. ಇದರ ಇದರ ಮೇಲೆ ನಾವು ಇವತ್ತು ಮೂರು ಜಿಲ್ಲೆಗಳವರು ಒಗ್ಗಟ್ಟಾಗಿ ಹೋರಾಟ ಮಾಡಿ ಕೃಷ್ಣಾ ನೀರನ್ನು ಪಡ್ಕೊಳ್ಳದೇ ಇದ್ದರೆ ಬಂಧುಗಳೇ, ಇವತ್ತು ನಾವು ಮುಂದಿನ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ಯಾರೊಬ್ಬರೂ ಆರೋಗ್ಯವಾಗಿ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಫ್ಲೋರೈಡ್ಸ್ ಅಂಶ ಜಾಸ್ತಿ ಇದೆ, ನೈಟ್ರೇಟ್ಸ್ ಅಂಶ ಜಾಸ್ತಿ ಇದೆ, ಯುರೇನಿಯಂ ಇರುವಂಥದ್ದನ್ನು ಇವತ್ತು ಅನೇಕ ಸಂಶೋಧನಾ ಸಂಸ್ಥೆಗಳು ಹೇಳ್ತಿದ್ದಾವೆ. ಅದ್ರ ಜೊತೆಗೆ ಈ ಅರೆ ಸಂಸ್ಕರಿತ ತ್ಯಾಜ್ಯ ನೀರು ಬಂದ್ಬಿಟ್ರೆ ನಮ್ಮ ಕೆ ನಮ್ಮ ಅಂತರ್ಜಲದಲ್ಲಿ ಇವತ್ತು ಇನ್ನೂ ಅನೇಕ ಮಾರಣಾಂತಿಕ ಎಲ್ಲ ಭಾರಿ ಲೋಹದ ಅಂಶಗಳೆಲ್ಲ ಸೇರಿಕೊಂಡ್ರೆ ಇವತ್ತು ನಮ್ಮ ಕಿಡ್ನಿ ಹಾಳಾಗತ್ತೆ, ಲಿವರ್ ಹಾಳಾಗತ್ತೆ, ಕ್ಯಾನ್ಸರ್ ಬರುತ್ತೆ. ಇಂಥ ಅಪಾಯವನ್ನು ವಿಜ್ಞಾನಿಗಳು ಎಚ್ಚರಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಎಲ್ಲ ಬಂದು ವಿನಂತಿ ಮಾಡ್ತಾ ಇದ್ದೀವಿ, ದಯಮಾಡಿ ಆ ಜಿಲ್ಲೆ ಈ ಜಿಲ್ಲೆ ಅಂತ ಗಡಿಯನ್ನು ನಾವು ಬಿಟ್ಬಿಟ್ಟು ಎಲ್ಲರೂ ಮೂರು ಜಿಲ್ಲೆಗಳವರು ನಮ್ಮ ಎಲ್ಲ ಸ್ವಹಿತಾಸಕ್ತಿಗಳನ್ನು ಬದಿಗಿಟ್ಟು ನೀರಿನ ವಿಚಾರದಲ್ಲಿ ಒಗ್ಗಟ್ಟಾಗಿ ಮನೆಗೊಬ್ಬರಂತೆ ಹೋರಾಟಕ್ಕೆ ಧುಮುಕಿದ್ರೆ ಮಾತ್ರ ನಮ್ಮ ಏನು ಸ್ವಾತಂತ್ರ್ಯ ನಂತರದ ಎಪ್ಪತ್ತೈದು ವರ್ಷಗಳ ಒಂದು ತಾರತಮ್ಯ, ಎಪ್ಪತ್ತೈದು ವರ್ಷಗಳ ವಂಚನೆಗೆ ನಾವೇನಾದರೂ ಪ್ರತಿಫಲ ಪಡ್ಕೊಳ್ಬೇಕು ಅನ್ನುವಂಥ ಆಶಾಭಾವನೆ ಇವಾಗ ಬಂದಿದೆ. ಆ ನಿಟ್ಟಿನಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಎಲ್ಲ ಪ್ರಗತಿಪರ ಸಂಘಟನೆಗಳು ಈ ಹೋರಾಟದಲ್ಲಿ ಭಾಗವಹಿಸಬೇಕು. ಜನವರಿ ಹದಿನೇಳನೇ ತಾರೀಕು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಕೋಲಾರದ ಕಾಲೇಜ್ ಸರ್ಕಲ್ನಲ್ಲಿ ಒಂದು ಬೃಹತ್ ಸಮಾವೇಶವನ್ನು ನಾವು ಏರ್ಪಾಟು ಮಾಡಿದ್ದೀವಿ. ಕೋಲಾರದ ಜನನೂ ಸಹ ಈಗಾಗಲೇ ಎಲ್ಲ ಪಕ್ಷದ ಭೇದಗಳನ್ನು ಮರೆತು ಎಲ್ಲ ಸಂಘಟನೆಗಳ ಒಗ್ಗೂಡಿ ಇವತ್ತು ಏನು ಈ ಅಪಾಯಕಾರಿ ತ್ಯಾಜ್ಯ ನೀರು ಬರ್ತಾ ಇದೆ ಅದನ್ನು ಮೂರನೇ ಹಂತದ ಶುದ್ಧೀಕರಣ ಮಾಡಿಸ್ಕೊಳ್ಳುವಂಥದ್ದು ಮತ್ತು ಬಹಳ ಮುಖ್ಯವಾಗಿ ಕೃಷ್ಣಾ ನದಿ ನೀರನ್ನು ಪಡ್ಕೊಳ್ಳುವ ನಿಟ್ಟಿನಲ್ಲಿ ಎಲ್ಲ ಜ ಮನೆಗೊಬ್ಬರಂತೆ ಇವತ್ತು ಹೋರಾಟಕ್ಕೆ ಧುಮುಕ್ಲಿಕ್ಕೆ ಅವರೆಲ್ಲ ಒಂದು ಪ್ರತಿಜ್ಞೆಯನ್ನು ತಗೊಳ್ತಾ ಇದ್ದಾರೆ, ಒಂದು ಸಂಕಲ್ಪವನ್ನು ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಗ್ರಾಮಾಂತರ ಜಿಲ್ಲೆಯ ಒಂದು ದೊಡ್ಡ ನಮಗೆ ಬೆಂಬಲವನ್ನು ನಾವು ಕೇಳಲಿಕ್ಕೆ ಇಲ್ಲಿ ಬಂದಿದ್ದೀವಿ. ದಯಮಾಡಿ ಮಾಧ್ಯಮದ ಮೂಲಕ ತಾವು ಹೆಚ್ಚು ಪ್ರಚಾರವನ್ನು ಮಾಡಿ ಮನ ಈ ಹೋರಾಟಕ್ಕೆ ಮನೆಗೊಬ್ಬರಂತೆ ಧುಮುಕುವಂತೆ ತಾವು ಮಾಡಿಕೊಡ್ತೀರಾ. ಮತ್ತು ಈ ಹೋರಾಟದಲ್ಲಿ ಮಾಧ್ಯಮದ ಪಾತ್ರ ಬಹಳ ದೊಡ್ಡದಿದೆ. ಆ ನಿಟ್ಟಿನಲ್ಲಿ ತಾವು ಸಹ ನಿಮ್ಮ ಲೇಖನಿಯನ್ನು ಹರಿತ ಮಾಡಿ ಈ ಬಹು ಬಹುದಿನಗಳ ಈ ಬೇಡಿಕೆಯನ್ನು ಪಡ್ಕೊಳ್ಳುವ ಕಡೆಗೆ ತಾವು ಸಹ ಜನರನ್ನು ಜಾಗೃತಿಗೊಳಿಸುವಂಥ ಕೆಲಸ ಮಾಡ್ತೀರಾ ಅಂತ ಹೇಳಿ ನನ್ನ ಮಾತನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.